Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಸ್ಪೆಷಲ್ ಮತ್ತು ಡಿಫ್ರೆಂಟ್ ಆಗಿರುವಂಥ ಒಂದು ರೆಸಿಪಿ ಅಂದರೆ ಚಿತ್ರಾನ್ನ. ಇದರಲ್ಲಿ ಏನು ಸ್ಪೆಷಲ್ ಅಂತಂದರೆ ಹೇರಳೆಕಾಯಿ ಬಳಸಿ ಮಾಡ್ತಿರೋದೇ ಒಂದು ಸ್ಪೆಷಲ್. ಹಾಗೆ ಚಿತ್ರಾನ್ನ ಮಾಡುವಂಥ ವಿಧಾನ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದಕ್ಕೋಸ್ಕರ ಇದು ಸ್ಪೆಷಲ್ ಮತ್ತು ಡಿಫ್ರೆಂಟ್ ಆಗಿರೋ ಚಿತ್ರಾನ್ನ. ಚಿತ್ರಾನ್ನಕ್ಕೆ ಬೇಕಾಗಿರುವಂಥ ಅನ್ನ ಫಸ್ಟೇ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅದು ಸ್ವಲ್ಪ ತಣ್ಣಗಾಗಬೇಕು, ಹಾಗೆ ಬಿಡಿ ಬಿಡಿಯಾಗಿ ಅನ್ನ ಇರಬೇಕು. ಚಿತ್ರಾನ್ನಕ್ಕೆ ಯಾವಾಗಲೂ ಬಿಡಿ ಬಿಡಿಯಾಗಿದ್ರೇ ಅನ್ನ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಅದನ್ನು ಆರಿಸಿ ಇಟ್ಕೊಳ್ಳೋಣ. ಇವತ್ತು ನಾವು ಮಾಡ್ತಿರುವಂಥ ಈ ಹೇರಳೆಕಾಯಿ ಚಿತ್ರಾನ್ನ ಪಿತ್ತಕ್ಕೆ ತುಂಬ ಒಳ್ಳೆಯದು. ಹೇರಳೆಕಾಯಿ ಜ್ಯೂಸ್ ಕುಡಿಬೋದು, ಹೇರಳೆಕಾಯಿ ಚಿತ್ರಾನ್ನ ಕೂಡ ಚೆನ್ನಾಗಿರುತ್ತೆ, ಹೇರಳೆಕಾಯಿ ಉಪ್ಪಿನಕಾಯಿ ಕೂಡ ಮಾಡ್ಕೋಬೋದು. ಚಿತ್ರಾನ್ನಕ್ಕೆ ಬೇಕಾಗಿರೋದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎಂಟರಿಂದ ಒಂಬತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅರ್ಧ ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದೇ ಸ್ಪೆಷಲ್, ಇದೇ ಮೇಯ್ನ್. ಸೊ ಇದಕ್ಕೆ ನಾವು ಹೇರಳೆಕಾಯಿ ಉಪಯೋಗಿಸ್ತಿರೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಪಿತ್ತಕ್ಕೂ ತುಂಬ ಒಳ್ಳೆಯದು ಅಂತ ನಾನು ಹೇಳಿದ್ನಲ್ಲ, ಅದೇ ರೀತಿ ಚಿತ್ರಾನ್ನದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಗ್ರೈಂಡ್ ಮಾಡ್ಕೋತಿರೋ ಕಾರಣ ಏನಂದರೆ, ತುಂಬ ಜನ ಕರಿಬೇವು ಕೊತ್ತಂಬರಿ ಎಲ್ಲ ಸೈಡಿಗೆ ಬಿಸಾಕ್ಬಿಡ್ತಾರಲ್ಲ, ಅದ್ರ ಬದಲಾಗಿ ಈ ಥರ ಗ್ರೈಂಡ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಗೊಜ್ಜಲ್ಲಿ ಬ್ಲೆಂಡ್ ಆಗುತ್ತೆ, ಒಂದು ಒಳ್ಳೆ ಘಮನೂ ಇರುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಕಲರ್ ಕೂಡ ಇರುತ್ತೆ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು, ನೀರು ಹಾಕೋಬಾರ್ದು. ಹಾಗೆ ಇದರಲ್ಲಿ ಜೀರಿಗೆ ಕೂಡ ಇರೋದ್ರಿಂದ ಆ ಜೀರಿಗೆದು ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡೋದಕ್ಕೋಸ್ಕರ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕು. ಅನ್ನದ ರೆಸಿಪಿಗೆ ಯಾವಾಗಲೂ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಎಣ್ಣೆ ಬಿಸಿ ಆದ ಕೂಡಲೇ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈ ಬೇಳೆ ಎಲ್ಲ ಕೆಂಪಗಾಗೋವರೆಗೂ ಸಣ್ಣ ಉರಿನಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೇಳೆಗಳೆಲ್ಲ ಜಾಸ್ತಿ ಹಾಕ್ಕೊಂಡಷ್ಟು ಇನ್ನೂ ಚೆನ್ನಾಗಿರುತ್ತೆ. ಆನಂತರ ಕಡಲೆ ಬೀಜದ ಬದಲಾಗಿ ಹುರಿದಿರುವಂಥ ಕಡಲೆ ಬೀಜ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಹಸೆ ಕಡಲೆ ಬೀಜ ಹಾಕೋ ಬದಲಾಗಿ ಈ ರೀತಿ ಹುರಿದು ಸಿಪ್ಪೆ ತೆಗೆದಿರೋವಂಥದ್ದನ್ನು ಹಾಕ್ಕೊಂಡ್ರೆ ಇನ್ನೂ ಕ್ರಂಚಿನೆಸ್ ತುಂಬ ಚೆನ್ನಾಗಿರುತ್ತೆ. ನಾವು ಚಿತ್ರಾನ್ನ ತಿನ್ನುವಾಗ ಅಲ್ಲಲ್ಲಿ ನಮಗೆ ಈ ಕಡಲೆ ಬೀಜದ ಹೋಳುಗಳು ಕೂಡ ಸಿಗ್ತಿರುತ್ತೆ. ಅಥವಾ ನೀವು ಕಡಲೆ ಬೀಜದ ಬದಲಾಗಿ ಗೋಡಂಬಿ ಕೂಡ ಹಾಕ್ಕೋಬೋದು. ಸೊ ಈ ಥರ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿರೋಂಥ ಕಡಲೆ ಬೀಜ ಆದರೆ ಅನ್ನ ಕಲಸುವಾಗ ಕೂಡ ಹಾಕ್ಕೋಬೋದು. ಸೊ ಚಿತ್ರಾನ್ನ ಎಲ್ಲರೂ ಮಾಡ್ತಾರೆ. ಇದರಲ್ಲಿ ಡಿಫ್ರೆಂಟ್ ಏನಂದರೆ ಮಾಡುವಂಥ ವಿಧಾನ ಕೆಲವೊಂದು ಸ್ಟೆಪ್ಸ್ ಡಿಫ್ರೆಂಟ್ ಆಗಿರುತ್ತೆ. ಇದೇ ಟೈಮಲ್ಲಿ ಸ್ವಲ್ಪ ಕರಿಬೇವು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಳೆ ಎಲ್ಲ ನೋಡಿ ಚೆನ್ನಾಗಿ ಕೆಂಪಗಾಗಿದೆ. ಇದಾದ ನಂತರ ನಾವು ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥ ಪೇಸ್ಟ್ ಹಾಕೋಣ. ಈ ಟೈಮಲ್ಲಿ ಉರಿ ಕಡಿಮೆ ಇಟ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯುತ್ತೆ, ಒಂದು ಚೆನ್ನಾಗಿ ಒಳ್ಳೆ ಬ್ಲೆಂಡ್ ಆಗುತ್ತೆ. ಹಾಗೆ ಏನು ಒಂದು ಒಳ್ಳೆ ಘಮ ಕೂಡ ಬರ್ತಿರುತ್ತೆ. ಇದೇ ಟೈಮಲ್ಲಿ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದು ಕಲರ್ ಕೊಡ್ತಾ ಇದೆ ಅಂತ. ಆ ಕೊತ್ತಂಬರಿ ಮತ್ತು ಕರಿಬೇವು ರುಬ್ಬಿರೋದ್ರಿಂದ ಮತ್ತು ಅರಿಶಿನ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ನೀವು ಇದಕ್ಕೆ ಕರಿಬೇವು ಹೆಚ್ಚಾಗಿ ಹಾಕ್ಕೊಂಡಷ್ಟು ಇನ್ನೂ ಒಳ್ಳೆಯದು. ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ ನಂತರ ಲಾಸ್ಟಲ್ಲಿ ಇದಕ್ಕೆ ಹೇರಳೆಕಾಯಿ ಜ್ಯೂಸ್ ಹಾಕೋಣ. ನಾನಿಲ್ಲಿ ಹೇರಳೆಕಾಯಿ ಉಪಯೋಗಿಸಿರೋ ರೀತಿಯಲ್ಲಿ ನೀವು ಬೇಕಿದ್ರೆ ನಿಂಬೆ ಹಣ್ಣನ್ನು ಕೂಡ ಉಪಯೋಗಿಸ್ಕೋಬೋದು, ಮಾವಿನಕಾಯಿ ತುರಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಾವು ಈ ಚಿತ್ರಾನ್ನಕ್ಕೆ ಈರುಳ್ಳಿ ಉಪಯೋಗಿಸಲ್ಲ. ಈರುಳ್ಳಿ ಹಾಕದೆ ಮಾಡೋದು ಮತ್ತೊಂದು ಡಿಫ್ರೆಂಟ್ ಆಗಿರುವಂಥ ಸ್ಟೆಪ್ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಅದೆಲ್ಲ ಹುರ್ಕೊಂಡ ನಂತರ ಲಾಸ್ಟಲ್ಲಿ ಇದಕ್ಕೆ ಹೇರಳೆಕಾಯಿ ಜ್ಯೂಸ್ ಹಾಕ್ತಾಯಿದ್ದೀನಿ. ಕಂಪ್ಲೀಟ್ ಒಂದು ಹೇರಳೆಕಾಯಿನ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ನಿಮಗೆ ಖಂಡಿತ ಹುಳಿ ಜಾಸ್ತಿ ಅಂತ ಅನಿಸೋದೇ ಇಲ್ಲ. ಅದೇ ಒಂದು ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕು. ಹೇರಳೆಕಾಯಿ ಒಂದು ಫುಲ್ ಹೇರಳೆಕಾಯಿ ಹಾಕ್ಕೊಂಡು ಕೂಡ ನಿಮಗೆ ಜಾಸ್ತಿ ಹುಳಿ ಅನಿಸಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಕ್ವಾಂಟಿಟಿ ಕೂಡ ನಮಗೆ ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು ಇಲ್ಲಿ ಗೊಜ್ಜು ರೆಡಿಯಾಗಿದೆ. ಸೊ ಆ ಬೀಜ ಎಲ್ಲ ತೆಗೆದು ರಸ ಮಾತ್ರ ಹಾಕಿ ಒಂದೇ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಜ್ಯೂಸ್ ಹಾಕಿದ್ಮೇಲೆ ಮತ್ತೆ ಕುದ್ಸೋಕ್ಕೆಲ್ಲ ಹೋಗಬಾರ್ದು. ಸ್ಟವ್ ಆಫ್ ಮಾಡಬೇಡ. ಮಿಕ್ಸ್ ಮಾಡಿ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆಯಿತು, ಹೇರಳೆಕಾಯಿ ಚಿತ್ರಾನ್ನದ ಗೊಜ್ಜು ಇಲ್ಲಿ ರೆಡಿಯಾಗಿದೆ. ಇದನ್ನು ನೀವು ಮಾಡಿಟ್ಕೊಂಡು ಒಂದಲ್ಲ ಎರಡು ದಿನ ಇಟ್ಕೊಂಡು ಕೂಡ ಅನ್ನಕ್ಕೆ ಬೇಕಂದಾಗೆ ಕಲಿಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬಳಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ ಹೀಗೆ ಇರಬೇಕು ಅಂತೇನಿಲ್ಲ, ನೀವು ಇದರಲ್ಲಿ ವೇರಿಯೇಷನ್ಸ್ ಕೂಡ ಮಾಡ್ಕೋಬೋದು. ಹಿಂಗೆ ಹಾಕ್ಕೋಬೋದು, ಕಡಲೆ ಬೀಜ ಏನು ಹಸಿ ಕಡಲೆ ಬೀಜ ಹಾಕ್ಕೋಬೋದು, ಗೋಡಂಬಿ ಹಾಕ್ಕೋಬೋದು, ಈ ಥರ ಡಿಫ್ರೆಂಟಾಗಿ ನೀವು ವೇರಿಯೇಷನ್ಸ್ ಮಾಡ್ಕೋಬೋದು. ಗೊಜ್ಜನ್ನು ನಾನು ಸೈಡಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ, ಬೇಕಂದಾಗ ನಾವು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೂ ಆಗುತ್ತೆ. ಇನ್ನು ಇವನು ಉಳಿದಿರುವಂಥ ಆ ಗೊಜ್ಜಿಗೆ ಫಸ್ಟೇ ಅನ್ನ ರೆಡಿ ಮಾಡಿಟ್ಕೊಂಡಿರೋದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮ್ಮ ಮನೆಯ ಆಲ್ ಟೈಮ್ ಫೇವ್ರೆಟ್ ರೆಸಿಪಿ. ಯಾವಾಗ ಏನು ತಿಂಡಿ ಮಾಡಬೇಕು ಅಂತಂದ್ರೂ ಹೇಳೋದು ಇದು ಒಂದೇ ರೆಸಿಪಿ, ಅದು ಚಿತ್ರಾನ್ನ. ಅದು ಈರುಳ್ಳಿ ಚಿತ್ರಾನ್ನ ಆಗಿರ್ಬೋದು, ನಿಂಬೆಹಣ್ಣಿನ ಚಿತ್ರಾನ್ನ ಆಗಿರ್ಬೋದು, ಅಥವಾ ಹೇರಳೆಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಈ ಥರ ಡಿಫ್ರೆಂಟಾಗಿ ಚಿತ್ರಾನ್ನಗಳನ್ನ ಮಾಡಿದಾಗ ಒಂದೊಂದು ಒಂದೊಂದು ಹೊಸ ರುಚಿ ಕೊಡುತ್ತೆ. ಅನ್ನ ಚೆನ್ನಾಗಿ ಇದರಲ್ಲಿ ಗೊಜ್ಜಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮೇಯ್ನಾಗಿ ಒಂದು ಇಂಗ್ರೀಡಿಯೆಂಟ್ ಇದಕ್ಕೆ ಹಾಕಲೇಬೇಕಾಗಿರುವಂಥ ಒಂದು ಫೈನಲ್ ಇಂಗ್ರೀಡಿಯೆಂಟ್ ಏನಂದರೆ ಅದು ಫ್ರೆಶ್ ಆಗಿ ತುರಿದಿರೋಂಥ ಹಸಿ ಕಾಯಿ ತುರಿ. ಕಾಯಿ ತುರಿ ಹಾಕೋದ್ರಿಂದನೇ ಇದ್ರದ್ದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಕಲಸಿದಾದಮೇಲೆ ಲಾಸ್ಟಲ್ಲಿ ಇದನ್ನು ಸರ್ವಿಂಗ್ ಟೈಮಲ್ಲಿ ಹಸಿ ಕಾಯಿ ತುರಿ ಹಾಕೋಣ. ಮೊದಲೇ ಗೊಜ್ಜಲ್ಲಿ ಹಾಕ್ಬಿಟ್ರೆ ನಾವು ಗೊಜ್ಜನ್ನು ತುಂಬ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ, ಅಥವಾ ಒಂದು ಎರಡು ದಿನ ನೀವು ಗೊಜ್ಜು ಇಟ್ಕೊಂಡು ತಿನ್ನಬೇಕು ಅಂದರೆ ಕಾಯಿ ತುರಿ ನೀವು ಅನ್ನ ಕಲಿಸ್ಕೊಂಡಾಗ ಹಾಕ್ಕೊಳ್ಳುವಾಗ ಅದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಕಿಬಿಟ್ಟು ನಾವು ಗೊಜ್ಜನ್ನು ಇಡೋಕ್ಕಾಗಲ್ಲ. ಸೊ ಸರ್ವಿಂಗ್ ಟೈಮಲ್ಲಿ ನಾನು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಹಸಿ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ಮೋಸ್ಟ್ ಫ್ಯಾಮಿಲಿಗಳಲ್ಲಿ ಹೇಗೆ ಅಂದರೆ ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಆಗಿ ಉಪ್ಪಿನಕಾಯಿ ಸರ್ವ್ ಮಾಡ್ತಾರೆ, ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಮೊಸರು ಜೊತೆ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಇದನ್ನು ಹೇಗೆ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೇರಳೆಕಾಯಿ ಉಪಯೋಗಿಸಿರೋದು ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಹೇರಳೆಕಾಯಿ ಬದಲಾಗಿ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ಕೂಡ ಸೇಮ್ ರೆಸಿಪಿ ಮಾಡ್ಕೋಬೋದು. ಈರುಳ್ಳಿ ಹಾಕದೆ ಮಾಡುವಂಥ ಚಿತ್ರಾನ್ನದ ರುಚಿನೇ ಬೇರೆ. ಸೊ ಇದನ್ನು ನಾನಿವತ್ತು ದೊಡ್ಡ ನೆಲ್ಲಿಕಾಯಿ ಉಪ್ಪಿನಕಾಯಿ ಜೊತೆಗೆ ಸರ್ವ್ ಮಾಡ್ತೇನೆ, ಅಂದರೆ ಆಮ್ಲ ಪಿಕ್ಕಲ್ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ಜನ ಹೇಳ್ತಾರೆ ಚಿತ್ರಾನ್ನ ಅಂದರೆ ಏನು ಮಹಾವಿಷಯನ, ಅದೊಂದು ದೊಡ್ಡ ರೆಸಿಪಿನ ಅಂತ. ರೆಸಿಪಿ ತುಂಬ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ ತಿಂದ್ಬಿಟ್ಟು ಆಮೇಲೆ ಕಮೆಂಟ್ ಮಾಡಿ.